ನಿನ್ನೆ ರಾತ್ರಿ ಮನೆಗೆ ಪೊಲೀಸರು ಬಂದಿದ್ರು ಅಂತ ಮೃತ ಸುರೇಶ್ ಸೋದರಿ ರೂಪಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸುರೇಶ್ ಫೋಟೋ ಕೇಳಿದ್ರು, ಕೊಟ್ಟಿದ್ದೀವಿ ಅಂತ. ಧರ್ಮಸ್ಥಳದಲ್ಲಿ ಐಡಿ ಕಾರ್ಡ್, ಪಾನ್ ಕಾರ್ಡ್ ಕಳೆದು ಹೋಗಿತ್ತು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೆಬಿಟ್ ಕಾರ್ಡ್ ಅನ್ನ 5 ತಿಂಗಳ ಹಿಂದೆ ಬ್ಲಾಕ್ ಮಾಡಿಸಿದ್ದೇವೆ. ಆಗಾಗ ಸುರೇಶ್ ತನ್ನ ಸ್ನೇಹಿತರೊಂದಿಗೆ ಧರ್ಮಸ್ಥಳಕ್ಕೆ ಹೋಗ್ತಿದ್ದ ಅಂತ ಮೃತ ಸುರೇಶ್ ಸೋದರಿ ರೂಪಾ ಹೇಳಿಕೆ ಕೊಟ್ಟಿದ್ದಾರೆ.
ನಮ್ಮ ಜೊತೆ ಈಗ ಸಿದ್ದಲಕ್ಷ್ಮಿ ಅವರ ಮಗಳಾದ ರೂಪ ಇದ್ದಾರೆ, ಮಾತಾಡಿಸ್ತೀನಿ. ಮೇಡಮ್, ಈಗ ಧರ್ಮಸ್ಥಳ ಆ ನಿಗೂಢ ಸಾವು ವಿಚಾರವಾಗಿ SIT ತನಿಖೆ ಮಾಡ್ತಿದೆ. ಆ ಒಂದು ಪ್ಲೇಸ್ ಅಲ್ಲಿ ನಿಮ್ಮ ತಾಯಿಯ ATM ಸಿಕ್ಕಿದೆ, ಪಾನ್ ಕಾರ್ಡ್ ಸಿಕ್ಕಿದೆ ನಿಮ್ಮ ತಮ್ಮಂದು. ಈ ಒಂದು ವಿಚಾರಕ್ಕೆ ಏನಾದ್ರು ಪೊಲೀಸರು ಸಂಪರ್ಕ ಮಾಡಿದ್ರ, ಮನೆಗೆ ಬಂದಿದ್ರ, ಏನ್ ಹೇಳ್ತೀರಿ ಮೇಡಮ್ ಈ ಒಂದು ವಿಚಾರಕ್ಕಂತ?
ಸರ್, ನನ್ನ ತಮ್ಮಂದು ಪಾನ್ ಕಾರ್ಡ್, ಆಧಾರ್ ಪಾನ್ ಕಾರ್ಡು ಮತ್ತೆ ನಮ್ಮ ಅಮ್ಮಂದು ATM ಸಿಕ್ಕಿದೆ ಅಂತ ಹೇಳಿದ್ದಾರೆ. ಅದು ATM card ಸಿಕ್ಕಿರೋದು ನಮ್ದೇನೆ, ಅದು ಅಮ್ಮವ್ರದೇನೆ. ಆದ್ರೆ ನನ್ನ ತಮ್ಮ 5-6 ವರ್ಷದ ಮುಂಚೆನೆ ಕಳ್ಕೊಂಡಿದೀನಿ ಅಂತ ಮನೇಲಿ ಹೇಳಿದ, ಬಂದು ಹುಡುಕಿದೀವಿ, ಸಿಕ್ಲಿಲ್ಲ. ಹಂಗಾಗಿ ಅದು ಡೆಬಿಟ್ ಕಾರ್ಡ್ ಎಲ್ಲ ನಾವು ಇದನ್ನ ಬ್ಲಾಕ್ ಮಾಡಿಸಿದೀವಿ. ATM card PAN card ಅವ್ರದೇನೆ ಅದು.
ಅಲ್ಲ, ಈಗ ATM block ಆಗಿದ್ದೀರಾ, ಹಿಂದಿನ ಮಾಡಿಸಿದ್ರ ಹೇಗೆ?
ಇಲ್ಲ, ಕಳ್ದೋದ್ಮೇಲೆ ನಾವು ಬ್ಲಾಕ್ ಮಾಡಿಸಿರೋದು ಸರ್. ಕಳ್ದೋಗಿದೆ ಅಂತ ಮನೇಲಿ ಬಂದು ನಮ್ಮ ಅಮ್ಮನ್ಗೆ ಹೇಳಿದಾನೆ, ಕಾರ್ಡ್ ನಂದಿಲ್ಲ ಹುಡುಕಿದೆ, ಪರ್ಸು ಎಲ್ಲ ಏನು ಇರ್ಲಿಲ್ಲ ಒಂದು ಎಲ್ಲ ಹೇಳಿದ್ಮೇಲೆ ಬ್ಲಾಕ್ ಮಾಡಿಸಿರೋದು ಸರ್. ಅದು
ಬ್ಯಾಂಕಿಗೆ ಹೋಗಿ ಎಲ್ಲ ಬ್ಲಾಕ್ ಎಲ್ಲ ಮಾಡಿಸಿದ್ರ?
ಬ್ಲಾಕ್ ಮಾಡಿಸಿದೀವಿ ಸರ್. ಅದು
ಮೇಡಮ್, ಈಗ ಆ ಒಂದು ಈ ದೊಡ್ಡ ಆಭರಣದಲ್ಲಿ ಕಾರ್ಡಲ್ಲಿ ಈ ಒಂದು ಪ್ಯಾನ್ ಕಾರ್ಡ್ ATM ಸಿಕ್ಕಿದೆ, ಮತ್ತೊಂದ್ ಕಡೆ SIT ಆ ಒಂದು ಪ್ಲೇಸ್ ಅಲ್ಲಿ ತನಿಖೆ ಮಾಡ್ತಿದೆ.
ಕಳ್ಕೊಂಡಿರ್ಬೋದು ಸರ್. ಇವನೇನಾದ್ರು ಹುಡುಗರ ಜೊತೆ ಟ್ರಿಪ್ ಹೋಗೋನು, ಫ್ಯಾಮಿಲಿ ನಮ್ ಜೊತೆನೂ ಬರೋನು, ಎಲ್ಲ ಕಡೆ ನಾವು ವರ್ಷಕ್ಕೆ 2 ಸಲ ಧರ್ಮಸ್ಥಳ ಅಲ್ಲಿ ಇಲ್ಲಿ ಎಲ್ಲ ಹೋಗ್ತಿದ್ವಿ. ಅವನು ಹುಡುಗರ ಜೊತೆಲ್ಲ ಹೋಗೋನು. ಈಗ ಹುಷಾರ್ ತಪ್ಪದ್ಮೇಲೆ 3 ವರ್ಷದಿಂದ ಅವನೆಲ್ಲೂ ಹೋಗಿಲ್ಲ ಸರ್.
ಈ ಒಂದು ವಿಚಾರ ಯಾವಾಗ ಬಂದು ಹೇಳ್ಕೊಂಡ್ರೆ ಮೇಡಮ್, ATM ಕಳೆದೋಗಿದೆ, ಪರ್ಸ್ ಕಳೆದೋಗಿದೆ, ಪ್ಯಾನ್ ಕಾರ್ಡ್ ಕಳೆದೋಗಿದೆ?
5-6 ವರ್ಷ ಮುಂಚೆ ಪಾನ್ ಕಾರ್ಡ್ ಕಾಣಿಸ್ತಾ ಇಲ್ಲ ಅಂದಾಗ್ಲೇನೆ ಮನೇಲೆಲ್ಲ ಹುಡುಕಿ ಪರ್ಸ್ ಎಲ್ಲ ಕಳ್ದೋದ್ಮೇಲೆ ಹುಡುಕಿ 5-6 ವರ್ಷ ಆಗಿತ್ತು ಸರ್ ಅದಾಗಿ.
ಮೇಡಮ್, ಈಗ ಈ ಒಂದು ವಿಚಾರಕ್ಕೆ ಏನಾದ್ರು ಪೊಲೀಸರು SIT ತಂಡ ನಿಮ್ಮನ್ನ ಸಂಪರ್ಕ ಮಾಡಿತ್ತಾ, ಮನೆಗೆ ಏನಾದ್ರು ಬಂದಿದ್ರಾ?
ಇಲ್ಲ, ನಿನ್ನೆ ಮಾತ್ರ ಬಂದು ಪಾನ್ ಕಾರ್ಡ್ ಸಿಕ್ಕಿದೆ ಅಂತ ಹೇಳಿದ್ರು ಅಷ್ಟೇ ಸರ್. ಅದು
ಯಾರು ಯಾರು ಬಂದಿದ್ರು ಮೇಡಮ್?
ಗಂಗಯ್ಯ ಅವರು ಬಂದಿದ್ರು, ಪೊಲೀಸವರು.
ಯಾರು ಪೊಲೀಸರು? ಓಕೆ, ನೀವೇನು ಮಾಹಿತಿ ನೀಡಿದ್ರೆ ಹೇಗೆ?
ಹೌದು ಸರ್, ಒಂದು ಫೋಟೋ ಕೇಳಿದ್ರು, ಅವ್ನು ತೀರ್ಕೊಂಡಿರೋದನ್ನ ಕೇಳಿದ್ರು, ಫೋಟೋ ಕೊಟ್ವಿ, ಡೆತ್ ಆಗಿರೋದನ್ನ ಜಾಗ ತೋರ್ಸಿದ್ವಿ ಅಷ್ಟೇ.
ಅಂದ್ರೆ ನಿಮ್ಮ ತಮ್ಮ ಈಗ ಇಲ್ಲ, ಸಾವನ್ನಪ್ಪಿದ್ದಾರೆ. ಏನಾಗಿತ್ತು ಮೇಡಮ್, ಏನಾಗಿತ್ತು?
ಅವನಿಗೆ 3 ವರ್ಷದಿಂದ ಜಾಂಡೀಸ್ ಕಾಣಿಸ್ಕೊಂಡಿತ್ತು. ಹಂಗೆ ಹಿಂಗೆ ಸ್ವಲ್ಪ ಟ್ರೀಟ್ಮೆಂಟ್ ತಗೊಂತಿದ್ದ, ಸರಿಯಾಗಿ ಟ್ರೀಟ್ಮೆಂಟ್ ಆಗದೇನೆ ಈಗ 2-3 ವರ್ಷದಿಂದ ಮನೇಲಿ ಸ್ವಲ್ಪ ಕಿರಿಕಿರಿ ಮಾಡ್ಕೊಂಡು ಇಲ್ಲೇ ಹೊರಗಡೆ ಇದ್ದ. ಮನೆ ಒಳಗಡೆ ಬಿಟ್ಕೊಂಡಿರ್ಲಿಲ್ಲ, ಮನೆ ಒಳಗಡೆನೆ ಇದ್ದ ಅವನು. ಹಿಂಗೆ ಹೋಗೋನು ಬರೋನು, ಊಟ ಗೀಟ ಇಸ್ಕೊಂಡ್ ಮಾಡೋನು. ತುಂಬಾ ಸೀರಿಯಸ್ ಆದ್ಮೇಲೆ ಇವರೇ ಎಲ್ಲ ಹಾಸ್ಪಿಟಲ್ಗೆಲ್ಲ ಅಡ್ಮಿಟ್ ಮಾಡಿ ತೋರಿಸಿದ್ದಾರೆ. ಈಗ 2-3 ತಿಂಗಳಾಯ್ತು ಸರ್, ಅವನು ಮಾರ್ಚ್ 7ನೇ ತಾರೀಕಲ್ಲಿ ತೀರ್ಕೊಂಡಾನೆ.
ಏನ್ ಹೇಳ್ತಾರೆ ಮೇಡಮ್, ಈಗ ಪೊಲೀಸರೆಲ್ಲ ಬರ್ತಾ ಇದ್ದಾರೆ ಈ ಒಂದು ವಿಚಾರಕ್ಕೆ, ಅಂದ್ರೆ ದೊಡ್ಡ ಮಟ್ಟದಲ್ಲಿ ಬೇರೆ ತನಿಖೆ ಆಗ್ತಿದೆ. ಈಗ ನಿಮ್ಮ ಪ್ಯಾನ್ ಕಾರ್ಡ್ ATM ಸಿಕ್ಕಿದೆ, ಏನ್ ಹೇಳ್ತಾರೆ ಮೇಡಮ್? ನಿಮ್ಗೆ ಏನು ಭಯ ಆಗ್ತಿದ್ರೆ ಪೊಲೀಸರು ಬರ್ತಾ ಇದ್ದಾರೆ? ಯಾಕಂದ್ರೆ ಇಷ್ಟು ದಿನ ಕಚೇರಿ ನೋಡಿದಿಲ್ಲ, ಪೊಲೀಸರು ನೋಡಿದಿಲ್ಲ, ಈಗ ಮನೆಗೆ ಬರ್ತಿದ್ರೆ, ಏನ್ ಹೇಳ್ತಾರೆ ಮೇಡಮ್ ಅಂತ?
ಅದೇ ಸರ್, ಈಗ ಅಲ್ಲಿ ಪಾನ್ ಕಾರ್ಡ್ ಸಿಕ್ಕಿರೋದ್ರಿಂದ ಒಂದ್ ಕಡೆ ನಮಗ್ ಭಯನೇ. ಈಗ ಅವನು ಇಲ್ಲ, ಜೀವಂತವಾಗಿ ಇದ್ದಿದ್ರೆ ನಾವೇನಾದ್ರು ಕೇಳ್ಬೋದಿತ್ತು.
ಓಕೆ
ಇದ್ರ ಬಗ್ಗೆ ನಮ್ಗೆ ಏನ್ ಅಷ್ಟು ಮಾಹಿತಿ ಇಲ್ಲ ಸರ್. ನಮ್ಗೆ ಗೊತ್ತಿರೋದು ಏನಿಲ್ಲ, ಹೋಗ್ತಿದ್ದ ಬರ್ತಿದ್ದ. ಈಗ 3 ವರ್ಷದಿಂದ ಯಾರ್ದು ಕಾಂಟ್ಯಾಕ್ಟ್ ಇರ್ಲಿಲ್ಲ ಅವನಿಗೆ.
ಸಾವನ್ನಪ್ಪಿದ್ದಾಗ ಮೇಡಮ್ 5 ತಿಂಗಳ ಹಿಂದೆನಾ ಹೇಗೆ?
ಮಾರ್ಚಲ್ಲಿ ಸರ್, ಮಾರ್ಚ್ 7 ಅಲ್ಲಿ
2024, 25 ಇದೇ ತಿಂಗಳು, ಇದೇ ವರ್ಷ.
ಇದೇ ವರ್ಷದಲ್ಲಿ ಮಾರ್ಚಲ್ಲಿ ಹೋಗಿರೋದು ಅವನು.
ಓಕೆ ಓಕೆ ಓಕೆ
ಅದಿಲ್ಲೇ ಇದೆ ಸರ್. 3 ವರ್ಷದಿಂದ ಅವನಿಗೆ ನಡೆಯೋಕ್ಕೂ ಶಕ್ತಿ ಇರ್ಲಿಲ್ಲ. ಅಂತ ಟೈಮಲ್ಲಿ ಜಾಂಡೀಸ್ ಆಗಿ ತುಂಬಾ ಹೆವಿ ಡ್ರಿಂಕ್ಸ್ ಮಾಡ್ತಿದ್ದ.
ಏನ್ ಜಾಂಡೀಸ್ ಬಂತ ಏನು?
ಹಿಂಗ್ ಮನೆಯವರು ಹಿಂಗೆಲ್ಲ ಮಾಡ್ತಾನೆ ಅನ್ನೋ ಕಾರಣಕ್ಕೆ ಮನೆಯಿಂದ ಹೊರಗಡೆ ಇಟ್ಟಿದ್ರು, ಮನೆ ಒಳಗಡೆ ಸೇರ್ಸ್ಕೊಂತಿರ್ಲಿಲ್ಲ ಅಪ್ಪ ಅಮ್ಮ ಇಬ್ರು. ಇರೋನೊಬ್ಬ ಮಗ ಹಿಂಗೆಲ್ಲ ಹಾಳಾಗೋದ, ಬುದ್ಧಿ ಕಲೀಲಿ ಅಂತ ಸ್ವಲ್ಪ ಹೊರಗಡೆ ಇಟ್ಟಿದ್ರು. ಇಲ್ಲೇ ಓಡಾಡ್ಕೊಂಡಿದ್ದ. ಆಮೇಲೆ ಹುಷಾರ್ ತುಂಬಾ ಸೀರಿಯಸ್ ಆದ್ಮೇಲೆ ಇಲ್ಲೇ ಊರ್ ಜನ ಎಲ್ಲ ನಿಮ್ ಮಗ ಅಲ್ವಾ, ನೀವೇ ನೋಡ್ಬೇಕು ಮಾಡ್ಬೇಕು ಅಂತ ಅಂದ್ಮೇಲೆ ಕರ್ಕೊಂಡ್ಬಂದು ಟ್ರೀಟ್ಮೆಂಟ್ ಮಾಡಿಸಿ ಒಂದ್ 5-6 ವರ್ಷ 5-6 ತಿಂಗಳಿದ್ದ ತೀರ್ಕೊಂಡ ಅಷ್ಟೇ.
ಈಗ ಪೊಲೀಸರಿಗೆ ತನಿಖೆ ಸಹಕಾರ ಮಾಡ್ತಾರೆ, ಯಾಕಂದ್ರೆ ನಿಮ್ಗೆ ಸಿಕ್ಕಿದೆ ಅಲ್ಲಿ.
ಮಾಡ್ತೀವಿ ಸರ್, ಮಾಡ್ತೀವಿ.
ಓಕೆ,
ಅವ್ರು ಏನಾರ ಕೇಳಿದ್ರು ನಾವು ಕೇಳ್ತೀವಿ, ಮಾಡ್ತೀವಿ.
ಮತ್ತೆ ಬರ್ತು ಅಂತ ಹೇಳಿದಾರೆ ಏನಾದ್ರು? ಮತ್ತೆ ಫೋನ್ ನಂಬರ್ ಅಲ್ಲಿ ತಗೊಂಡು ಹೋಗಿದ್ದಾರೆ ಏನಾದ್ರು?
ಏನಿಲ್ಲ, ಫೋನ್ ನಂಬರ್ ತಗೊಂಡಿದ್ದಾರೆ, ಏನು ಹೇಳಿಲ್ಲ ಸರ್. ಅದು ಅವ್ರೇನು ಹೇಳಿಲ್ಲ
Okay okay okay, thank you madam. ಇದಿಷ್ಟು ಸಿದ್ದಲಕ್ಷ್ಮಿ ಮಗಳು ರೂಪಾ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಿವ ಜೊತೆ ವೀರೇಶ್, Republic Kannada, ಬೆಂಗಳೂರು.
ನಿನ್ನೆ ರಾತ್ರಿ ಮನೆಗೆ ಪೊಲೀಸರು ಬಂದಿದ್ರು ಅಂತ ಅಮೃತ ಸುರೇಶ್ ಸೋದರಿ ರೂಪಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸುರೇಶ್ ಫೋಟೋ ಕೇಳಿದ್ರು, ಕೊಟ್ಟಿದ್ದೀವಿ ಅಂತ. ಧರ್ಮಸ್ಥಳದಲ್ಲಿ ಐಡಿ ಕಾರ್ಡ್, ಪ್ಯಾನ್ ಕಾರ್ಡ್ ಕಳೆದು ಹೋಗಿತ್ತು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೆಬಿಟ್ ಕಾರ್ಡ್ ನ 5 ತಿಂಗಳ ಹಿಂದೆ ಬ್ಲಾಕ್ ಮಾಡಿಸಿದ್ದೇವೆ. ಆಗಾಗ ಸುರೇಶ್ ತನ್ನ ಸ್ನೇಹಿತರೊಂದಿಗೆ ಧರ್ಮಸ್ಥಳಕ್ಕೆ ಹೋಗ್ತಿದ್ದ ಅಂತ ಅಮೃತ ಸುರೇಶ್ ಸೋದರಿ ರೂಪಾ ಹೇಳಿಕೆ ಕೊಟ್ಟಿದ್ದಾರೆ.
ನಮ್ಮ ಜೊತೆ ಈಗ ಸಿದ್ದಲಕ್ಷ್ಮಿ ಅವರ ಮಗಳಾದ ರೂಪ ಇದ್ದಾರೆ, ಮಾತಾಡಿಸ್ತೀನಿ. ಮೇಡಮ್, ಈಗ ಧರ್ಮಸ್ಥಳ ಆ ನಿಗೂಢ ಸಾವು ವಿಚಾರವಾಗಿ SIT ತನಿಖೆ ಮಾಡ್ತಿದೆ. ಆ ಒಂದು ಆ ಪ್ಲೇಸ್ ಅಲ್ಲಿ ನಿಮ್ಮ ತಾಯಿಯ ATM ಸಿಕ್ಕಿದೆ, ಪಾನ್ ಕಾರ್ಡ್ ಸಿಕ್ಕಿದೆ ನಿಮ್ಮ ತಮ್ಮಂದು. ಈ ಒಂದು ವಿಚಾರಕ್ಕೆ ಏನಾದ್ರು ಪೊಲೀಸರು ಸಂಪರ್ಕ ಮಾಡಿದ್ರ, ಮನೆಗೆ ಬಂದಿದ್ರ, ಏನ್ ಹೇಳ್ತೀರಿ ಮೇಡಮ್ ಈ ಒಂದು ವಿಚಾರಕ್ಕೆ ಅಂತ?
ಸರ್. ನನ್ನ ತಮ್ಮಂದು ಪಾನ್ ಕಾರ್ಡು ಮತ್ತೆ ನಮ್ಮ ಅಮ್ಮಂದು ATM ಸಿಕ್ಕಿದೆ ಅಂತ ಹೇಳಿದ್ದಾರೆ. ಅದು ATM card ಸಿಕ್ಕಿರೋದು ನಮ್ದೇನೆ, ಅದು ಅಮ್ಮವ್ರದೇನೆ. ಅಂದ್ರೆ ನನ್ನ ತಮ್ಮ 5-6 ವರ್ಷದ ಮುಂಚೆನೆ ಕಳ್ಕೊಂಡಿದೀನಿ ಅಂತ ಮನೇಲಿ ಹೇಳಿದ, ಬಂದು ಹುಡುಕಿದೀವಿ, ಸಿಕ್ಲಿಲ್ಲ. ಹಂಗಾಗಿ ಅದು ಡೆಬಿಟ್ ಕಾರ್ಡ್ ಎಲ್ಲ ನಾವು ಇದನ್ನ ಬ್ಲಾಕ್ ಮಾಡಿಸಿದೀವಿ. ATM card PAN card ಅವ್ರದೇನೆ ಅದು.
ಅಲ್ಲ, ಈಗ ATM block ಆಗಿದ್ರ, ಹಿಂದಿನ ಮಾಡಿಸಿದ್ರ ಹೇಗೆ?
ಇಲ್ಲ, ಕಳ್ದೋದ್ಮೇಲೆ ನಾವು ಬ್ಲಾಕ್ ಮಾಡಿಸಿರೋದು ಸರ್. ಕಳ್ದೋಗಿದೆ ಅಂತ ಮನೇಲಿ ಬಂದು ನಮ್ಮ ಅಮ್ಮನ್ಗೆ ಹೇಳಿದಾನೆ, ಕಾರ್ಡ್ ನಂದಿಲ್ಲ ಹುಡುಕಿದೆ, ಪರ್ಸು ಎಲ್ಲ ಏನು ಇರ್ಲಿಲ್ಲ ಒಂದು, ಎಲ್ಲ ಹೇಳಿದ್ಮೇಲೆ ಬ್ಲಾಕ್ ಮಾಡಿಸಿರೋದು ಸರ್. ಅದು
ಓಕೆ, ಬ್ಯಾಂಕಿಗೆ ಹೋಗಿ ಎಲ್ಲ ಬ್ಲಾಕ್ ಎಲ್ಲ ಮಾಡಿಸಿದ್ರ ಮೇಡಮ್?
ಬ್ಲಾಕ್ ಮಾಡಿಸಿದೀವಿ ಸರ್. ಅದು
ಈಗ ಆ ಒಂದು ಈ ದೊಡ್ಡ ಆಭರಣದಲ್ಲಿ ಕಾಡಲ್ಲಿ ಈ ಒಂದು ಪ್ಯಾನ್ ಕಾರ್ಡ್ ATM ಸಿಕ್ಕಿದೆ, ಮತ್ತೊಂದ್ ಕಡೆ SIT ಆ ಒಂದು ಪ್ಲೇಸ್ ಅಲ್ಲಿ ತನಿಖೆ ಮಾಡ್ತಿದೆ.
ಅದು ಕಳ್ಕೊಂಡಿರ್ಬೋದು ಸರ್. ಇವನೇನಾದ್ರು ಹುಡುಗರ ಜೊತೆ ಟ್ರಿಪ್ ಹೋಗೋನು, ಫ್ಯಾಮಿಲಿ ನಮ್ ಜೊತೆನೂ ಬರೋನು, ಎಲ್ಲ ಕಡೆ. ನಾವು ವರ್ಷಕ್ಕೆ 2 ಸಲ ಧರ್ಮಸ್ಥಳ ಅಲ್ಲಿ ಇಲ್ಲಿ ಎಲ್ಲ ಹೋಗ್ತಿದ್ವಿ. ಅವನು ಹುಡುಗರ ಜೊತೆಲ್ಲ ಹೋಗೋನು. ಈಗ ಹುಷಾರ್ ತಪ್ಪದ್ಮೇಲೆ 3 ವರ್ಷದಿಂದ ಅವನೆಲ್ಲೂ ಹೋಗಿಲ್ಲ ಸರ್.
ಓಕೆ, ಈ ಒಂದು ವಿಚಾರ ಯಾವಾಗ ಬಂದು ಹೇಳ್ಕೊಂಡ್ರೆ ಮೇಡಮ್, ATM ಕಳೆದೋಗಿದೆ, ಪರ್ಸ್ ಕಳೆದೋಗಿದೆ, ಪ್ಯಾನ್ ಕಾರ್ಡ್ ಕಳೆದೋಗಿದೆ?
ಅವನು ಅಲ್ಲ 5-6 ವರ್ಷ ಮುಂಚೆ ಪಾನ್ ಕಾರ್ಡ್ ಕಾಣಿಸ್ತಾ ಇಲ್ಲ ಅಂದಾಗ್ಲೇನೆ ಮನೇಲೆಲ್ಲ ಹುಡುಕಿ ಪರ್ಸ್ ಎಲ್ಲ ಕಳ್ದೋದ್ಮೇಲೆ ಹುಡುಕಿ 5-6 ವರ್ಷ ಆಗಿತ್ತು ಸರ್ ಅದಾಗ್ಲಿ.
ಮೇಡಮ್, ಈಗ ಈ ಒಂದು ವಿಚಾರಕ್ಕೆ ಏನಾದ್ರು ಪೊಲೀಸರು SIT ತಂಡ ನಿಮ್ಮನ್ನ ಸಂಪರ್ಕ ಮಾಡಿತ್ತಾ, ಮನೆಗೆ ಏನಾದ್ರು ಬಂದಿದ್ರಾ?
ಇಲ್ಲ, ನಿನ್ನೆ ಮಾತ್ರ ಬಂದು ಪಾನ್ ಕಾರ್ಡ್ ಸಿಕ್ಕಿದೆ ಅಂತ ಹೇಳಿದ್ರು ಅಷ್ಟೇ ಸರ್. ಅದು
ಯಾರು ಯಾರು ಬಂದಿದ್ರು ಮೇಡಮ್?
ಗಂಗಯ್ಯ ಅವರು ಬಂದಿದ್ರು, ಪೊಲೀಸವರು.
ಯಾರು, ಪೊಲೀಸರು? ಓಕೆ, ನೀವೇನು ಮಾಹಿತಿ ನೀಡಿದ್ರೆ ಹೇಗೆ?
ಹೌದು ಸರ್, ಒಂದು ಫೋಟೋ ಕೇಳಿದ್ರು, ಅವ್ನು ತೀರ್ಕೊಂಡಿರೋದನ್ನ ಕೇಳಿದ್ರು, ಫೋಟೋ ಕೊಟ್ವಿ, ಡೆತ್ ಆಗಿರೋದನ್ನ ಜಾಗ ತೋರ್ಸಿದ್ವಿ ಅಷ್ಟೇ.
ಓಕೆ ಓಕೆ, ಅಂದ್ರೆ ನಿಮ್ಮ ತಮ್ಮ ಈಗ ಇಲ್ಲ, ಸಾವನ್ನಪ್ಪಿದ್ದಾರೆ. ಏನಾಗಿತ್ತು ಮೇಡಮ್, ಏನಾಗಿತ್ತು?
ಅವನಿಗೆ 3 ವರ್ಷದಿಂದ ಜಾಂಡೀಸ್ ಕಾಣಿಸ್ಕೊಂಡಿತ್ತು. ಹಂಗೆ ಹಿಂಗೆ ಸ್ವಲ್ಪ ಟ್ರೀಟ್ಮೆಂಟ್ ತಗೊಂತಿದ್ದ, ಸರಿಯಾಗಿ ಟ್ರೀಟ್ಮೆಂಟ್ ಆಗದೇನೆ ಈಗ 2-3 ವರ್ಷದಿಂದ ಮನೇಲಿ ಸ್ವಲ್ಪ ಕಿರಿಕಿರಿ ಮಾಡ್ಕೊಂಡು ಇಲ್ಲೇ ಹೊರಗಡೆ ಇದ್ದ.
ಓಕೆ ಓಕೆ,
ಮನೆ ಒಳಗಡೆ ಬಿಟ್ಕೊಂಡಿರ್ಲಿಲ್ಲ, ಮನೆ ಒಳಗಡೆನೆ ಇದ್ದ ಅವನು. ಹಿಂಗೆ ಹೋಗೋನು ಬರೋನು, ಊಟ ಗೀಟ ಇಸ್ಕೊಂಡ್ ಮಾಡೋನು. ತುಂಬಾ ಸೀರಿಯಸ್ ಆದ್ಮೇಲೆ ಇವರೇ ಎಲ್ಲ ಹಾಸ್ಪಿಟಲ್ಗೆಲ್ಲ ಅಡ್ಮಿಟ್ ಮಾಡಿ ತೋರಿಸಿದ್ದಾರೆ. ಈಗ 2-3 ತಿಂಗಳಾಯ್ತು ಸರ್, ಅವನು ಮಾರ್ಚ್ 7ನೇ ತಾರೀಕಲ್ಲಿ ತೀರ್ಕೊಂಡಾನೆ.
ಏನ್ ಹೇಳ್ತಾರೆ ಮೇಡಮ್, ಈಗ ಪೊಲೀಸರೆಲ್ಲ ಬರ್ತಾ ಇದ್ದಾರೆ ಈ ಒಂದು ವಿಚಾರಕ್ಕೆ, ಅಂದ್ರೆ ದೊಡ್ಡ ಮಟ್ಟದಲ್ಲಿ ಬೇರೆ ತನಿಖೆ ಆಗ್ತಿದೆ. ಈಗ ನಿಮ್ಮ ಪ್ಯಾನ್ ಕಾರ್ಡ್, ATM ಸಿಕ್ಕಿದೆ, ಏನ್ ಹೇಳ್ತಾರೆ ಮೇಡಮ್? ನಿಮ್ಗೆ ಏನು ಭಯ ಆಗ್ತಿದ್ರೆ ಪೊಲೀಸರು ಬರ್ತಾ ಇದ್ದಾರೆ? ಯಾಕಂದ್ರೆ ಇಷ್ಟು ದಿನ ಕಚೇರಿ ನೋಡಿದಿಲ್ಲ, ಪೊಲೀಸರು ನೋಡಿದಿಲ್ಲ, ಈಗ ಮನೆಗೆ ಬರ್ತಿದ್ದಾರೆ, ಏನ್ ಹೇಳ್ತಾರೆ ಮೇಡಮ್ ಅಂತ?
ಅದೇ ಸರ್, ಈಗ ಅಲ್ಲಿ ಪಾನ್ ಕಾರ್ಡ್ ಸಿಕ್ಕಿರೋದ್ರಿಂದ ಒಂದ್ ಕಡೆ ನಮಗ್ ಭಯನೇ. ಈಗ ಅವನು ಇಲ್ಲ, ಜೀವಂತವಾಗಿ ಇದ್ದಿದ್ರೆ ನಾವೇನಾದ್ರು ಕೇಳ್ಬೋದಿತ್ತು.
ಓಕೆ
ಇದ್ರ ಬಗ್ಗೆ ನಮ್ಗೆ ಏನಷ್ಟು ಮಾಹಿತಿ ಇಲ್ಲ ಸರ್.
ಓಕೆ,
ನಮ್ಗೆ ಗೊತ್ತಿರೋದು ಏನಿಲ್ಲ, ಹೋಗ್ತಿದ್ದ ಬರ್ತಿದ್ದ. ಈಗ 3 ವರ್ಷದಿಂದ ಯಾರ್ದು ಕಾಂಟ್ಯಾಕ್ಟ್ ಇರ್ಲಿಲ್ಲ ಅವನಿಗೆ.
ಸಾವನ್ನಪ್ಪಿದೆ ಮೇಡಮ್ 5 ತಿಂಗಳ ಹಿಂದೆನಾ ಹೇಗೆ?
ಮಾರ್ಚಲ್ಲಿ ಸರ್, ಮಾರ್ಚ್ 7 ಅಲ್ಲಿ
2024, 25 ಇದೇ ತಿಂಗಳು, ಇದೇ ವರ್ಷ.
ಇದೇ ವರ್ಷದಲ್ಲಿ ಮಾರ್ಚಲ್ಲಿ ಹೋಗಿರೋದು ಅವನು.
ಓಕೆ ಓಕೆ ಓಕೆ
ಅದಿಲ್ಲೇ ಇದೆ ಸರ್. 3 ವರ್ಷದಿಂದ ಅವನಿಗೆ ನಡೆಯೋಕ್ಕೂ ಶಕ್ತಿ ಇರ್ಲಿಲ್ಲ.
ಓಕೆ, ಏನ್ ಜಾಂಡೀಸ್ ಮೈ ಅಂತ?
ಅಂತ ಟೈಮಲ್ಲಿ ಜಾಂಡೀಸ್ ಆಗಿ ತುಂಬಾ ಹೆವಿ ಡ್ರಿಂಕ್ಸ್ ಮಾಡ್ತಿದ್ದ. ಹಿಂಗ್ ಮನೆಯವರು ಹಿಂಗೆಲ್ಲ ಮಾಡ್ತಾನೆ ಅನ್ನೋ ಕಾರಣಕ್ಕೆ ಮನೆಯಿಂದ ಹೊರಗಡೆ ಇಟ್ಟಿದ್ರು, ಮನೆ ಒಳಗಡೆ ಸೇರ್ಸ್ಕೊಂತಿರ್ಲಿಲ್ಲ ಅಪ್ಪ ಅಮ್ಮ ಇಬ್ರು.
ಓಕೆ,
ಇರೋನೊಬ್ಬ ಮಗ ಹಿಂಗೆಲ್ಲ ಹಾಳಾಗೋದ, ಬುದ್ಧಿ ಕಲೀಲಿ ಅಂತ ಸ್ವಲ್ಪ ಹೊರಗಡೆ ಇಟ್ಟಿದ್ರು. ಇಲ್ಲೇ ಓಡಾಡ್ಕೊಂಡಿದ್ದ. ಆಮೇಲೆ ಹುಷಾರ್ ತುಂಬಾ ಸೀರಿಯಸ್ ಆದ್ಮೇಲೆ ಇಲ್ಲೇ ಊರ್ ಜನ ಎಲ್ಲ ನಿಮ್ ಮಗ ಅಲ್ವಾ, ನೀವೇ ನೋಡ್ಬೇಕು ಮಾಡ್ಬೇಕು ಅಂತ ಅಂದ್ಮೇಲೆ ಕರ್ಕೊಂಡ್ಬಂದು ಟ್ರೀಟ್ಮೆಂಟ್ ಮಾಡಿಸಿ ಒಂದ್ 5-6 ವರ್ಷ 5-6 ತಿಂಗಳಿದ್ದ ತೀರ್ಕೊಂಡ ಅಷ್ಟೇ.
ಈಗ ಪೊಲೀಸರಿಗೆ ತನಿಖೆ ಸಹಕಾರ ಮಾಡ್ತಾರೆ, ಯಾಕಂದ್ರೆ ನಿಮ್ಗೆ ಸಿಕ್ಕಿದಲ್ಲಿ.
ಮಾಡ್ತೀವಿ ಸರ್, ಮಾಡ್ತೀವಿ.
ಓಕೆ,
ಅವ್ರು ಏನಾರ ಕೇಳಿದ್ರು ನಾವು ಕೇಳ್ತೀವಿ, ಮಾಡ್ತೀವಿ.
ಮತ್ತೆ ಬರ್ತು ಅಂತ ಹೇಳಿದಾರೆ ಏನಾದ್ರು? ಮತ್ತೆ ಫೋನ್ ನಂಬರ್ ಅಲ್ಲಿ ತಗೊಂಡೋಗಿದ್ದಾರೆ ಏನಾದ್ರು?
ಏನಿಲ್ಲ, ಫೋನ್ ನಂಬರ್ ತಗೊಂಡಿದ್ದಾರೆ, ಏನು ಹೇಳಿಲ್ಲ ಸರ್, ಅದು ಅವ್ರೇನು ಹೇಳಿಲ್ಲ.
Okay okay okay, thank you madam. ಇದಿಷ್ಟು ಸಿದ್ದಲಕ್ಷ್ಮಿ ಮಗಳು ರೂಪಾ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಿವ ಜೊತೆ ವೀರೇಶ್, Republic Kannada, ಬೆಂಗಳೂರು.